ಹಾಯ್ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ತಮ್ಮೆಲ್ಲರಿಗೂ ಈ ಉಳ್ಳಾಗಡ್ಡಿ ಬೆಲೆ ಕತೆ ಅಂತ ಇಷ್ಟೇ, ಏನು ಮಾಡೋಕ್ಕಾಗಲ್ಲ, ಕಾದು ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಕ ಅಪ್ಡೇಟ್ ಮಾಡ್ತಾ ಇರ್ತೀನಿ. ತಾವು ನೋಡಿ ಖುಷಿ ಖುಷಿಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಪ್ರತಿ ಐವತ್ತು ಕೆ ಜಿಗೆ ಏನಾಯ್ತು ಇವತ್ತು ನೋಡೋಣ. ನೋಡಿ, ನಾನು ಏನು ರೇಟ್ ಹೇಳಬೇಕು ಹೇಳಬಾರ್ದು ಅಂತ ನನಗೆ ಡೌಟ್ ಆಗ್ತಾಯಿದೆ. ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಮುನ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ನಾನ್ನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಆರುನೂರು ರೂಪಾಯಿಗೆ ಐವತ್ತು ಕೆ ಜಿ, ಎಂಟುನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಒಂಬೈನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ. ನೋಡಿ ಏನು ರೇಟ್ ಐತಿ, ಹೆಂಗೆ ಮಾಡೋಕ್ಕಾಗಲ್ಲ. ಈ ಉಳ್ಳಾಗಡ್ಡಿ ಬೆಲೆನೇ ಅಷ್ಟೇ ಹಣೆ ಬರ. ಯಾವತ್ತಾದರೂ ಇದೇ ಕತೆ. ನಮ್ಮ ವಯಸ್ಸದಲ್ಲಿ ನಾನು ನೋಡ್ಕೊತೆ ಬರ್ತಾಯಿದ್ದೀನಿ. ಈ ಉಳ್ಳಾಗಡ್ಡಿ ಕತೆನೇ ಅಷ್ಟೇ. ಉಳ್ಳಾಗಡ್ಡಿ ಲಾಭ ಕುಂಡ್ಯಾಗಂತ, ಈರುಳ್ಳಿ ಬೆಲೆ ಟೀಕಾದಾಗಂತ, ಆ ರೀತಿ ಇದೆ ಇದು. ಏನು ಮಾಡೋಕ್ಕಾಗಲ್ಲ, ಹಣೆ ಬರ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋಣ ಬನ್ನಿ. ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿ ತನಕ ಟಾಪ್ ರೇಟ್ ಇದೆ. ಅದು ಯಾಕೆ ಟಾಪ್ ರೇಟ್ ಅಂದರೆ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಬಂದಿದ್ದಕ್ಕೆ ಸಲುವಾಗಿ ಟಾಪ್ ರೇಟ್ ಸಾವಿರದ ಒಂಬೈನೂರು ರೂಪಾಯಿ ರೇಟ್ ಮಾರಾಟ ಆಗಿದೆ. ಅದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಬೇಡಿದರು, ಇನ್ನೊಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಒಂಬೈನೂರು ರೂಪಾಯಿಗೆ ಆಗಿದೆ. ಮತ್ತು ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿ ಇದೆ, ಎಂಟುನೂರ ಅರವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿನೇ ಟಾಪ್ ರೇಟು. ಮಿಕ್ಸ್ ತಂದರೆ ಸ್ವಲ್ಪ ಚಿಕ್ಕದು ದಪ್ಪ ವೈಟ್ ಇದು ಮಿಕ್ಸ್ ತೊಗೊಂಡು ಬಂದರೆ ರೇಟ್ ಆಗ್ತದೆ. ಮತ್ತು ಬಿಜಾಪುರದಲ್ಲಿ ನೋಡೋದಾದರೆ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಎಂಬತ್ತು, ಸಾವಿರ ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಇವತ್ತಿನ ಬಿಜಾಪುರ ಮಾರುಕಟ್ಟೆಯಲ್ಲಿ ಸ್ವಲ್ಪ ಮಳೆ ಜಾಸ್ತಿ, ಹಾಗಾಗಿ ಇದಾಗಿಲ್ಲ. ಮತ್ತು ನೆಲಮಂಗಲ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಯಾಕಂದರೆ ಸ್ವಲ್ಪ ಈ ರೀತಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಕೆಂಪು ಸ್ವಲ್ಪ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಸಲುವಾಗಿ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಬೆಲೆ ರೇಟ್ ಹಾಕಿದ್ದಾರೆ. ಹಾಗಾಗಿ ಇವತ್ತಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಮಧ್ಯಮ ನೋಡೋದಾದರೆ ಅರವತ್ತು ರೂಪಾಯಿಗೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ ನಾನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಮತ್ತು ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರುನೂರ ಐವತ್ತು, ಒಂಬೈನೂರು, ಸಾವಿರದ ನಾನ್ನೂರು, ಸಾವಿರದ ಐದುನೂರು, ಸಾವಿರದ ಇಪ್ಪತ್ತು ರೂಪಾಯಿ ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಕಮೆಂಟ್ ಮಾಡದೆ ಮರೆಯದೆ ಕಮೆಂಟ್ ಮಾಡಿ.